Just want give clarification. ಯಾಕೆಂತ ಹೇಳಿದ್ರೆ ಚರ್ಚೆ ಆಗುವಾಗ ಅದಕ್ಕೆ ಅವಕಾಶ ಕೊಡಲಿಲ್ಲ, ಹಾಗೆ ಕೆಲವೊಂದು ವಿಚಾರ ಪ್ರತಿಪಕ್ಷ ಚರ್ಚೆ ಮಾಡಲಿಕ್ಕೆ ಹೊರಟ ಕೇಳಿದಾಗ ಸ್ಪೀಕರ್ ಅವಕಾಶ ಕೊಡಲಿಲ್ಲ ಅಂತೇಳಿ ಕೆಲವು ವಿಚಾರಗಳು ಬಂತು. ಅದಕ್ಕೆ ನಾನು ಹೇಳಿದಷ್ಟೇ, ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗುವುದು ಸ್ವಾಭಾವಿಕ. ಇದ್ದಂಥ ಕಾನೂನನ್ನು ಹೇಳಿದಾಗ ಆಗುವುದು ಸ್ವಾಭಾವಿಕ. ಆದರೆ ಸ್ವಲ್ಪ ಸಮಯದ ನಂತರ ಯಾರೆಲ್ಲ ಇವತ್ತು ನನ್ನನ್ನು ಕೆಲವೊಂದು ಕಡೆ ಇವತ್ತು ಅವಕಾಶ ಕೊಡಲಿಲ್ಲ ಅಂತೇಳಿ ಹೇಳಿದಾರ, ಅವರೆಲ್ಲವೂ ಕೂಡ ನಾನು ಮಾಡಿದ ಸರಿ ಅಂತ ಅರ್ಥವಾಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದರೆ ವಿಧಾನಸಭೆಯಲ್ಲಿ ಯಾವುದೇ ವಿಚಾರ ಕೂಡ ಚರ್ಚೆ ಆಗಬೇಕಾದ್ರೆ ಅಥವಾ ನಾನು ಕೊಡಬೇಕಾದ್ರೆ section sixty, sixty two, sixty three ನಮ್ಮ ವಿಧಾನಸಭೆ ಕಲಾಪಗಳ ನಿಯಮಾವಳಿಯ ಪ್ರಕಾರವಾಗಿ ಬಹಳ ಸ್ಪಷ್ಟವಾಗಿದೆ. ಒಂದು, ಅದು ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಎರಡನೇದು ಸಾರ್ವಜನಿಕ ಮಹತ್ವದುಳ್ಳದಾಗಿರಬೇಕು. ಮೂರನೇದು ಯಾವುದೇ ಜುಡಿಷಿಯಲ್ ಮತ್ತು ಕ್ವಾಸಿ ಜುಡಿಷಿಯಲ್ ಆಗಿ ತನಿಖೆ ಇರಬಾರ್ದು. ಯಾಕೆ ಇಲ್ಲಿ ಮಾಡಿದ ಚರ್ಚೆಗಳು ಅಲ್ಲಿ ಪ್ರಭಾವ ಬೀರುತ್ತದಂತೇಳಿ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ, ಯಾಕೆಂತ ಹೇಳಿದರೆ ಅದು ರೀಸೆಂಟ್ ಅಕರೆನ್ಸ್ ಹೌದು, ಸಾರ್ವಜನಿಕ ಮಹತ್ವ ಇಲ್ಲದ ಹೌದು, ಅದೇ ಅಲ್ಲಿ ಎನ್ಕ್ವೈರಿ ನಡೀತಿತ್ತು, ಯಾವುದು ಎಸ್ ಐ ಟಿ ಮತ್ತು ಇ ಡಿ ಅವರು. ಆದರೂ ಕೂಡ ಬೇಡಿಕೆ ಇಟ್ಟಾಗ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ. ನಾಲ್ಕು ದಿವಸ ಒಂದೇ ಬಗೆ ವಿಚಾರ ಚರ್ಚೆ ಆಯಿತು ಇದರಲ್ಲಿ, ಫೋರ್ ಡೇಸ್ ಕಂಟಿನ್ಯೂಸ್. ನಮಗೆ ಜ ಜನಸಾಮಾನ್ಯ ಬೇರೆ ಬೇರೆ ಸಬ್ಜೆಕ್ಟ್ ತಗೊಳ್ಬೇಕು, ಡಿಸ್ಕಸ್ ಆಗಬೇಕು. ಒಂದು ಕಡೆಯ ಒಂದು ದಿವಸ ಈ ಸಬ್ಜೆಕ್ಟ್ ತಂದಾಗ ಪ್ರತಿಪಕ್ಷ ಆಡಳಿತ ಪಕ್ಷ ಮಧ್ಯೆ ತುಂಬ ಚರ್ಚೆ ಆಯಿತು. ಪ್ರತಿಪಕ್ಷದವರು ಯಾಕೆ ಕೊಡಬೇಕಂತ ಕೇಳ್ತಾರೆ, ಆಡಳಿತ ಪಕ್ಷದವರು ಲಾ ಮಿನಿಸ್ಟ್ರು ಕಾನೂನು ಪ್ರಕಾರ ಯಾವುದು ಕೊಡಲಿಕ್ಕೆ ಆಗುದಿಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಿರ್ತಾರೆ. ಅದನ್ನು ಕೇಳಿ ಎರಡೂ ವಾದ ವಿವಾದ ಚರ್ಚೆಗಳನ್ನು ಕೇಳಿಕೊಂಡೇ ಸ್ಪೀಕರ್ ನಾನು ರೂಲಿಂಗ್ ಕೊಟ್ಟದ್ದು. ನಾವು ರೂಲಿಂಗ್ ಕೊಡಲಿಕ್ಕೆ ಒಂದು ಇದು ಹತ್ತನ್ನೆರಡು ವರ್ಷದಿಂದ ಬಂದಂಥ ವಿಚಾರಗಳು.
Starting from there ten to twelve ಇಯರ್ಸಿಂದ ಇದಾದಂಥ ವಿಚಾರ. ಅವ್ರದ್ದೇ ಸರ್ಕಾರದ ಕೊಟ್ಟಂಥ ಏನು ಮಂಜೂರು ಮಾಡಿದಂಥ ವಿಚಾರಗಳು ಯಾರು ಪ್ರತಿಪಕ್ಷ ಆರೋಪ ಮಾಡ್ತಾರಲ್ಲ ಅವರೇ ಮಾಡಿದ್ರು. ಎರಡನೇದಾಗಿ ಇದರಲ್ಲಿ ಇಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಾ ಇದೆ ನಿವೃತ್ತ ನ್ಯಾಯ ನ್ಯಾಯಾಧೀಶರ ಮುಖಾಂತರ. ಸೊ ಬೇಡಿಕೆಗಳು ಜಾಸ್ತಿ ಅಥವಾ ಒಂದು ಪ್ರತಿಪಕ್ಷದವರು ಅದು ಕೊಡಲೇಬೇಕಾದ ಒತ್ತಾಯ ಮತ್ತು ಮನವಿ ಜಾಸ್ತಿ ಬಂದಾಗ ಬಂದರೂ ಕೂಡ ವಿಧಾನಸಭೆಯ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. I don't get a bad precedent. ಯಾಕಂತ ಹೇಳಿದರೆ ಭವಿಷ್ಯ ದಿನಗಳಲ್ಲಿ ನಾನು ನಿಯಮಾವಳಿಯ ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಒಂದು ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನಾನು ಕ- ನನ್ನ ಮೇಲೆ ಯಾರು ಕೈ ತೋರಿಸಬಾರ್ದು.